ಮಡಿಕೇರಿ ಜಿಲ್ಲಾಸ್ಪತ್ರೆಯ ಆವರಣದಲ್ಲಿ ನೂತನವಾಗಿ ನಿರ್ಮಿಸಿರುವ ಇಂದಿರಾ ಕ್ಯಾಂಟೀನ್ ಅನ್ನು ಶಾಸಕ ಮಂತರ್ಗೌಡ ಉದ್ಘಾಟಿಸಿದರು. ಬಳಿಕ ಉಪ್ಪಿಟ್ಟು ಮತ್ತು ಕೇಸರಿ ಬಾತನ್ನು ಸವಿದು ಶುಚಿರುಚಿ ಆಹಾರಕ್ಕೆ ಆದ್ಯತೆ ನೀಡುವಂತೆ ಸೂಚಿಸಿದರು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಸಕ ಮಂತರ್ಗೌಡ, ನಗರಾಭಿವೃದ್ಧಿ ಮತ್ತು ಪೌರಾಡಳಿತ ಸಚಿವರು ಇಂದಿರಾ ಕ್ಯಾಂಟೀನ್ ಆರಂಭಕ್ಕೆ ಅವಕಾಶ ನೀಡಿದ್ದು, ಬೇಡಿಕೆಗೆ ತಕ್ಕಂತೆ ಆಸ್ಪತ್ರೆ ಆವರಣದಲ್ಲಿ ಆರಂಭಿಸಲಾಗಿದೆ ಎಂದರು. ರೋಗಿಗಳು, ಕಾರ್ಮಿಕರು, ಚಾಲಕರು, ಪ್ರವಾಸಿಗರು ಸೇರಿದಂತೆ ಸಾರ್ವಜನಿಕರಿಗೆ ಇಂದಿರಾ ಕ್ಯಾಂಟೀನ್ ಅನುಕೂಲವಾಗಲಿದೆ. ಕ್ಯಾಂಟೀನ್ನ ಸ್ವಚ್ಛತೆ ಹಾಗೂ ಪರಿಸರ ಶುಚಿತ್ವಕ್ಕೆ ಹೆಚ್ಚಿನ ಒತ್ತು ನೀಡಬೇಕು. ಆಸ್ಪತ್ರೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಆಗಮಿಸೋದ್ರಿಂದ ಬೇಡಿಕೆಗೆ ತಕ್ಕಂತೆ ಆಹಾರ ಪೂರೈಸಬೇಕೆಂದು ಮಂತರ್ ಹೇಳಿದರು.
ಹಾಸ್ಪಿಟಲ್ ಕಾಂಪೌಂಡ್ ಕಾಂಪ್ಲೆಕ್ಸ್ ಒಳಗೆ ನೂತನವಾಗಿ ಇಂದಿರಾ ಕ್ಯಾಂಟೀನ್ ಇವತ್ತು ಓಪನಿಂಗ್ ಮಾಡೋಂಥ ಕಾರ್ಯಕ್ರಮದಲ್ಲಿ ನಮ್ಮ ಅಧ್ಯಕ್ಷರಾದಂಥ, ನಗರಸಭೆ ಅಧ್ಯಕ್ಷರಾದಂಥ ಕಲಾವತಿ ಮೇಡಮ್ ಅವರು, ಉಪಾಧ್ಯಕ್ಷರಾದಂಥ ಮಹೇಶ್ ಅಣ್ಣವರು, ಎಲ್ಲ ಸದಸ್ಯರುಗಳು, ಇಲ್ಲೂ ತಿಂಡಿ ತಿಂತಾ ಇರ್ಬೇಕೀಗ. ರಾಜೇಶ್ ಅವರು ಎಲ್ಲರೂ ತಿಂಡಿ ತಿಂತಾವ್ರೆ. ಮಾಜಿ ಹಿರಿಯ ನಾಯಕರು, ಆಮೇಲೆ ನಮ್ಮ ಮಾಜಿ MLC ಆದಂಥ ವೀಣಾ ಚೈನವರು, ಪ್ಲಸ್ ಗ್ರಾಮದ ಎಲ್ಲ ಹಿರಿಯವರು ಎಲ್ಲರೂ ಸೇರ್ಕೊಂಡು ಇವತ್ತು ವಿಶೇಷವಾಗಿ ನಮ್ಮ ಇಂದಿರಾ ಕ್ಯಾಂಟೀನು ನೂತನವಾಗಿ ನಮ್ಮ ಮಡಿಕೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಸಚಿವರಾದಂಥ ರಹೀಮ್ ಖಾನ್ ಸರ್, ಬೈರತಿ ಸುರೇಶ್ ಸರ್ ಅವ್ರು ಕೇಳೋಂಥ ಸಂದರ್ಭದಲ್ಲಿ ನಾವು ಮೂರು ಕೇಳಿದೆ, ಸರ್, ಒಂದೊಂದು ತಾಲೂಕಿಗೆ ಒಂದು ಕೊಡಬೇಕಾಯ್ತಲ್ಲ ಸರ್, ನಮ್ಮಲ್ಲಿ ಇಲ್ಲಿ ಪ್ರೈವೇಟ್ ಬಸ್ ಸ್ಟ್ಯಾಂಡಲ್ಲಿ ಮಡಿಕೇರಿಲಿ ಆಗಿರೋದು ಆ ಮಟ್ಟಕ್ಕೆ ಪಬ್ಲಿಕ್ಕಿಗೆ ಅನುಕೂಲ ಆಯ್ತಾ ಇಲ್ಲ, ಅದಕ್ಕೋಸ್ಕರ ಈ ಕಡೆಗೆ ಒಂದು ಅನುಕೂಲ ಮಾಡಿ ಸಾರ್ವಜನಿಕರಿಗೆ, ಅಂದರೆ ಪಬ್ಲಿಕ್ ಎಲ್ಲಿ ಜಾಸ್ತಿ ಇಂಟ್ರಾಕ್ಷನ್ ಓಡಾಡೋಂಥ ಕಡೆಗೆ ಮಾಡಿಕೊಡಿ ಅಂತ ಹೇಳೋಂಥ ಸಂದರ್ಭದಲ್ಲಿ ನಮಗೆ ಮೆಡಿಕಲ್ ಕಾಲೇಜ್ನವರು, ನಮ್ಮ ಡೀನ್, ಅವತ್ತಿನ ಡೀನು ಪ್ಲಸ್ ಇವತ್ತು ಡೀನ್ ಆಗಿರೋಂಥ ಲೋಕೇಶ್ ಅವರು ಪಾಪ ನಮ್ಗೆ ಎಲ್ಲರಿಗೂ ಅನುಕೂಲ ಮಾಡಿ ಜಾಗನೂ ಕೊಟ್ಟರು. ನನ್ಗೆ ಗೊತ್ತಿರಂಗೆ ವಿಶೇಷವಾಗಿ ಒಂದು 50-60 ಲಕ್ಷ ಇದು ಕಟ್ಟಡ ಸೆಂಟ್ರಲ್ ಟೆಂಡ್ರು, ಅಂದರೆ ಸ್ಟೇಟ್ ಟೆಂಡರ್ ಆಗಿ ಅವರೇ ಬಂದು ಪ್ರೀ ಕಾಸ್ಟ್ ಮಾಡಿ ಒಂದೊಂದು ಸೆಟಪ್ ಮಾಡೋಂಥ ಕಾಮಗಾರಿ ಮಾಡಿ ಇವತ್ತು ನೂತನವಾಗಿ ನಮ್ಮ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಭಾಗಕ್ಕೆ ಪೇಷಂಟ್ಸ್ ಇರ್ಬೋದು, ಲೇಬರ್ ಕಮ್ಯುನಿಟಿ ಇರ್ಬೋದು, ಪ್ರವಾಸದವ್ರು ಇರ್ಬೋದು, ಪ್ಲಸ್ ಡ್ರೈವರ್ಸ್ ಇರ್ಬೋದು. ಯಾಕಂದರೆ ಮುಂದ್ಗಡೆನೇ ಸ್ಟ್ಯಾಂಡ್ ಇದೆ, ಆಟೋ ಸ್ಟ್ಯಾಂಡ್ ಇದೆ, ಅದೇ ರೀತಿಲಿ ಒಂದು ವೆಹಿಕಲ್ ಸ್ಟ್ಯಾಂಡು ಇದೆ. ನನ್ಗೆ ಗೊತ್ತಿರಂಗೆ ಎಷ್ಟೋ ಜನಕ್ಕೆ ಅನುಕೂಲ ಆಗೋಂಥ ಕೆಲಸ. 5 ರೂಪಾಯಿ ಊಟಕ್ಕೆ ನೀವು ಹೇಳ್ದಂಗೆ ತುಂಬ ಜನಕ್ಕೆ ಅನುಕೂಲ ಆಗುತ್ತೆ. ಮಾತ್ರ ನನ್ಗೆ ಗೊತ್ತಿರಂಗೆ 300 300 300 ಊಟ ಮೂರು ಹೊತ್ತು ಕೊಟ್ಟಿದ್ದಾರೆ. ಮಾತ್ರ ಅದನ್ನ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಎಲ್ಲಿ ಜಾಗ ಅಲ್ಲಿ ಸ್ವಲ್ಪ ಜಾಸ್ತಿ ಬೇಡಿಕೆ ಇದೆ, ಡಿಮಾಂಡ್ ಎಲ್ಲಿದೆ, ಅಲ್ಲಿ ಒಂದು ಸ್ವಲ್ಪ ಕಡಿಮೆ ಮಾಡಿಕೊಂಡು ಇಲ್ಲಿ ಜಾಸ್ತಿ ಮಾಡ್ಕೊಳ್ಳೋಕೆ ಸಾಧ್ಯ ಇದ್ದರೆ ಮಾಡ್ಕೊಳ್ಳಿ. ಯಾಕಂದರೆ ಕುಶಾಲನಗರದಲ್ಲಿ 300 ಊಟ 10 ನಿಮಿಷಕ್ಕೆ ಖಾಲಿ ಆಯ್ತಾ ಇದೆ ಅಂತ ನನಗೆ ಮಾಹಿತಿ ಸಿಕ್ತು. ಯಾಕೆ ಅಂತಂದರೆ ಆ ಪಾಯಿಂಟ್ ಫಿಕ್ಸ್ ಮಾಡಿರೋದು ಮುಖ್ಯ. ಇಲ್ಲಿ ನನ್ಗೆ ಗೊತ್ತಿರಂಗೆ ರೋಗಿಗಳು ಪಾಪ ಪೇಷಂಟ್ಸ್ಗಳು ಇರ್ತಾರೆ, OPD ಬರೋಂಥ ಸಂದರ್ಭದಲ್ಲಿ ಕ್ಯಾಂಟೀನ್ ಇರೋದು ಲೋಕೇಶ್ ಅಲ್ಲಲ್ಲ, ಹೊರಗಡೆ ಇದೆ. ಸೊ ಇಲ್ಲಿಂದ ಅಲ್ಲಿ ಹೋಗೋಕ್ಕೆ ಸ್ವಲ್ಪ ತೊಂದರೆ ಆಗ್ಬೋದು. ಸಾರ್ವಜನಿಕರಿಗೆ ಅನುಕೂಲ ಆಗಂತ ಕೆಲಸ ಇಲ್ಲೇ ಆಗಬೇಕು ಅಂತ ನಾನು ಹೇಳ್ತಾ, ಇಂದಿರಾ ಕ್ಯಾಂಟೀನ್ ಅವ್ರಿಗೆ ನೀವು ಹೇಳ್ದಂಗೆ ಹಸಿರು ಮುಕ್ತ ಭಾರತ್ ಏನು ಕಾರ್ಯಕ್ರಮ ಅಂದರೆ ನಮ್ಮ ಮಡಿಕೇರಿಲೂ ಯಾವ ಕಾರಣಕ್ಕೂ ಯಾರೂ ಹಸಿವಾಗಿ ಹೋಗಬಾರ್ದು ಅಂತ ನಮ್ಮ ಅಭಿಪ್ರಾಯ. ಅದೇ ನಮ್ಮ ರೀತಿಯಲ್ಲಿ ನಮ್ಮ ನಗರಸಭೆಯವರು ನಾವೆಲ್ಲರೂ ಸೇರ್ಕೊಂಡು ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಆಗಲಿ ಅಂತ. ನಮಗಿಂತ ಹೆಚ್ಚು ಮಾಧ್ಯಮ ಮಿತ್ರಗಳು ನಿಮ್ಮದು ಜವಾಬ್ದಾರಿ ಇದೆ. ಟೇಸ್ಟಿಗೆ ಒಂದು ಸ್ವಲ್ಪ ಚೆನ್ನಾಗಿ ಒತ್ತಡ ಮಾಡಿ ಹೈಜೀನ್ ಆಗಿದ್ದಂಥ ಸಂದರ್ಭದಲ್ಲಿ 100% ಇದು ಸಕ್ಸಸ್ ಆಗಂಥ ಜಾಗ. ಅದಕ್ಕೋಸ್ಕರ ನಿಮ್ಮದು ಒಳ್ಳೆ ಪ್ರಚಾರ ಸಿಕ್ಕಿದ್ರೆ ಎಲ್ಲೆಲ್ಲಿ ಲೋಪದೋಷಗಳಿದೆ ನಿರಂತರವಾಗಿ ನೀವು ನಮ್ಗೆ ತೋರಿಸ್ತಾ ಇದ್ದೀರಿ ಹೆಂಗಿದ್ರು. ಆ ರೀತಿಲಿ ಒಂದು ರೀತಿಲಿ ನಮ್ಮ ಬಡವರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಅನುಕೂಲ ಆಗುತ್ತೆ. ನಾನು ಇಲ್ಲಿ ಬರೋಂಥ ಎಲ್ಲ ಜನಕ್ಕೆ ಏನು ಬೇಡಿಕೆ ಕೇಳ್ತೀನಿ ಅಂತಾನೆ, ನಾವು ಅಲ್ಲಿ ತಿಂದರೆ ಎಲ್ಲರೂ ಒಂದು ಮಾರ್ಗದರ್ಶಕ ಒಂದು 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 ಸಿಗ್ತದೆ. ಈ ನಾವೇ ನಾವೇ ಅಲ್ಲಿ ತಿನ್ನೋಕೆ ಹೋಗಲ್ಲ, ಈ ಸೈಡಲ್ಲಿ ತಿನ್ನಬೇಕು, ಚರ್ಚ್ ಸೈಡಲ್ಲಿ ತಿನ್ನಬೇಕು ಅಂತ ಬಂದಂಥ ಸಂದರ್ಭದಲ್ಲಿ ಒಂದು 15-20 ದಿವಸದಲ್ಲಿ ಒಂದ್ಸಲಿ ಆದರೂ ನಾವು ತಿಂದರೆ ಒಂದು ರೀತಿಲಿ ಅನುಕೂಲ ಆಗುತ್ತೆ. ಯಾಕಂದರೆ ಪಬ್ಲಿಸಿಟಿ ಸಿಗ್ತದಂಥ ಸಂದರ್ಭದಲ್ಲಿ ನಾವೇ ತಿಂತೀವಿ, ಕ್ಲೀನ್ ಆಗಿದೆ, ಟೇಸ್ಟ್ ಆಗಿದೆ ಅಂತ ಸಂದರ್ಭದಲ್ಲಿ ಒಳ್ಳೇದಾಗುತ್ತೆ ಅಂತ ಹೇಳ್ತಾ, ಅದೇ ರೀತಿಲಿ ಇವತ್ತು CSR ಫಂಡಿಂಗಲ್ಲಿ ನಮಗೆ ನಮ್ಮ ಮೆಡಿಕಲ್ ಕಾಲೇಜಿಗೆ ಎರಡು ಬಸ್ಸು ನಮ್ಮ ಮೆಡಿಕಲ್ ಕಾಲೇಜ್ ಮಕ್ಕಳಿಗೆ ಕೊಟ್ಟಿದ್ದಾರೆ. ಯಾಕಂದರೆ ನಾವು ಗೌರ್ಮೆಂಟಲ್ ಸಿಸ್ಟಮಿಂದ ಸೆಟಪ್ಪಿನ ನಾವೇನು ಅದ್ರ ಮೇಲೆ ಒತ್ತಡ ಇತ್ತು, ಸ್ವಲ್ಪ ಟೈಮಿಂಗ್ಸ್ ಅನನುಕೂಲ ಆಯ್ತಿತ್ತು. ಅದಕ್ಕೋಸ್ಕರ ಡೈರೆಕ್ಟಾಗಿ ನಮ್ಮ ಮಕ್ಕಳಿಗೆ ಅಲ್ಲಿಂದ ಹಾಸ್ಪಿಟಲ್ ಬರೋದು, ಇಲ್ಲಿಂದ ಹಾಸ್ಪಿಟಲ್ಗೆ ಹೋಗೋದು, ಹಾಸ್ಟೆಲ್ಗೆ ಹೋಗೋದು, ಕಾಲೇಜ್ಗೆ ಹೋಗೋದು ಅನುಕೂಲ ಆಗೋಂಥ ಕೆಲಸ ಆಗೇ ಆಗುತ್ತೆ. ಅದಕ್ಕೋಸ್ಕರ ಎರಡು ಬಸ್ಸು ಇವತ್ತು ನಮ್ಮ ನಗರಸಭೆ ನಾವೆಲ್ಲರೂ ಸೇರ್ಕೊಂಡು ಅದ್ರ ಕಾಮಗಾರಿನ ಅದು ಪೂಜೆ ಮಾಡ್ತಾ ಇದೀವಿ. ಅದೇ ರೀತಿಲಿ ಇಮಿಡಿಯೇಟ್ ಆಗಿ ಇದಾದಮೇಲೆ 12 ಗಂಟೆಗೆ ತಾವೆಲ್ಲರೂ ಬಂದು ನಗರಸಭೆಗೆ ಒಂದು ಸ್ವಲ್ಪ ತುರ್ತು ಒಂದು ಮೀಟಿಂಗು, ಮಳೆ ವಿಚಾರದಲ್ಲಿ ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಏನೇನು ಪ್ರಿಪೇರ್ಡ್ನೆಸ್ ಆಗಿದೆ, ಏನೇನು ಕೆಲಸ ಆಗಬೇಕು, ಏನೇನು ಪೆಂಡಿಂಗ್ ಇದೆ, ಆ ಕಾಮಗಾರಿಗಳು ಇಮಿಡಿಯೇಟಾಗಿ ನಾವು ಇವತ್ತು ಒಂದು ಸಣ್ಣದಾಗಿ ಚರ್ಚೆ ಮಾಡ್ತಾ ಇದೀವಿ. ಅದೇ ರೀತಿಲಿ ವಿಶೇಷವಾಗಿ 5 ರೂಪಾಯಿ, ನಾವು 5 ರೂಪಾಯಿ ತಿಂಡಿ ಇರ್ಬೋದು, 10 ರೂಪಾಯಿ ಊಟ ಇರ್ಬೋದು, ಮಾತ್ರ ಸರ್ಕಾರನೂ ಅದಕ್ಕೆ 40-45 ರೂಪಾಯಿ ಮ್ಯಾಚಿಂಗ್ ಗ್ರಾಂಟ್ ಕೊಡ್ತಾವೆ. ಅಂದರೆ ಒಂದೊಂದು ಊಟಕ್ಕೆ ಕೊಡ್ತಾ ಇದ್ದಾರೆ, ಅಂದರೆ ಸಬ್ಸಿಡಿ ಲೆಕ್ಕದಲ್ಲಿ ಕೊಡ್ತಾ ಇದ್ದಾರೆ. ದಯವಿಟ್ಟು ಇದನ್ನ ಒಳ್ಳೆ ರೀತಿಯಲ್ಲಿ ಉಪಯೋಗ ಆಗಲಿ, ಇಂದಿರಾ ಕ್ಯಾಂಟೀನ್ ನಿರಂತರವಾಗಿ ಕೆಲಸ ಆಗಲಿ.
ಇದೇ ಸಂದರ್ಭ ಕೊಡಗು ವೈದ್ಯಕೀಯ ವಿಜ್ಞಾನ ಸಂಸ್ಥೆಗೆ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಎರಡು ಹೊಸ ವಾಹನಕ್ಕೆ ಶಾಸಕರು ಚಾಲನೆ ನೀಡಿದರು. ಒಂದು ವಾಹನಕ್ಕೆ 27 ಲಕ್ಷ ರೂಪಾಯಿನಂತೆ ಒಟ್ಟು 54 ಲಕ್ಷ ರೂಪಾಯಿ ವೆಚ್ಚದ ಸಿಎಸ್ಆರ್ ನಿಧಿಯಿಂದ ತರಿಸಲಾಗಿರುವ ಎರಡು ಹೊಸ ವಾಹನಕ್ಕೆ ಚಾಲನೆ ನೀಡಲಾಯಿತು. ಈ ವೇಳೆ ನಗರಸಭೆ ಅಧ್ಯಕ್ಷೆ ಪಿ ಕಲಾವತಿ, ಮಾಜಿ ಎಂಎಲ್ಸಿ ವೀಣಾ ಅಚ್ಚಯ್ಯ, ನಗರಸಭೆ ಉಪಾಧ್ಯಕ್ಷ ಮಹೇಶ್ ಜೈನಿ, ಮೂಡಾ ಅಧ್ಯಕ್ಷ ರಾಜೇಶ್ ಯಲ್ಲಪ್ಪ, ಕೊಡಗು ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ನಿರ್ದೇಶಕ ಡಾಕ್ಟರ್ ಲೋಕೇಶ್, ಜಿಲ್ಲಾ ಸರ್ಜನ್ ಡಾಕ್ಟರ್ ನಂಜುಂಡಯ್ಯ, ಸ್ಥಾನಿಕ ವೈದ್ಯಾಧಿಕಾರಿ ಡಾಕ್ಟರ್ ಸತೀಶ್ ಸೇರಿದಂತೆ ಇತರರು ಇದ್ದರು.